Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಊಟ ಮಾತ್ರ ಅಲ್ಲ, ನೀವು ತಿನ್ನುವಂಥ ಡಯೆಟ್ ಆಗ್ಬೋದು, ಇಲ್ಲ ನೀವು ಕುಡಿಯುವಂಥ ನೀರಾಗ್ಬೋದು, ಜ್ಯೂಸ್ ಆಗ್ಬೋದು, ಇಷ್ಟು ಮಾತ್ರ ನಿಮ್ಮ ಮಗುವಿನ ಬ್ರೈನನ್ನು ಡೆವಲಪ್ಮೆಂಟ್ ಮಾಡುತ್ತೆ ಅಂತ ಅನ್ಕೋಬೇಡಿ. ಇದಕ್ಕಿಂತ ಹೆಚ್ಚಾಗಿ ಬೇರೆ ರೀತಿಯ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಕೂಡ ಮಗುವಿನ ಬ್ರೈನ್ ಅನ್ನೋದು ಡೆವಲಪ್ಮೆಂಟ್ ಆಗುತ್ತೆ. ತುಂಬ ಜನ ಏನು ಅನ್ಕೊಂತೀರಾ, ಹೆಲ್ದಿ ಫುಡ್ ತಿಂದರೆ ಸಾಕಪ್ಪ, ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟ್ಗೆ ಏನೇನು ಬೇಕು, ಫೋಲೇಟ್ ಬೇಕು ಮೇಯ್ನಾಗಿ, ಜಿಂಕ್ ಬೇಕು, ಐರನ್ ಕಂಟೆಂಟ್ ಜಾಸ್ತಿ ಬೇಕು, ಆ್ಯಂಡ್ ನೆಕ್ಸ್ಟು ಒಂದು ಒಳ್ಳೆಯ ಆಕ್ಸಿಜನ್ ಬೇಕು ಬೇಬಿಗೆ, and next protein, calcium, magnesium, copper, ಈ ಥರ ಎಲ್ಲ ಒಂದು ಜೀವಸತ್ವಗಳು ಬೇಕು. ಸೊ ಇಷ್ಟಿದ್ರೆ ಸಾಕು, ನಾನು ಕರೆಕ್ಟಾಗಿ ಹೊತ್ತೊತ್ತಿಗೆ ಊಟ ಮಾಡಿದ್ರೆ ಸಾಕು, ನನ್ನ ಮಗು ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಬೆಳೆದ್ಬಿಡುತ್ತೆ ಅಂತ ತುಂಬ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಸೊ ತಪ್ಪು ಕಲ್ಪನೆ ಅನ್ನೋದಕ್ಕಿಂತ ಇದು ಒಂದು ಬಂದು ಹೇಗೆ ಅಂತಂದರೆ ಒಂದು ನೆಗ್ಲೆಕ್ಟ್ ಮಾಡುವಂಥ ವಿಷಯ ಕೂಡ ಇದು. ಸೊ ಊಟ ಮಾಡಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ಅನ್ನೋ ಥರ. ಸೊ ಇದು ಬಂದು ತಪ್ಪು. ಮೇಯ್ನಾಗಿ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಊಟ ಒಂದು ಮೇಯ್ನಾಗಿ ಒಂದು 6 ಕಾರಣ ಇದೆ ಮಗು ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದಕ್ಕೆ. ಸೊ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಗೋದಕ್ಕೆ 6 ವಿಷಯ ಇದೆ ಅಂತಂದರೆ ಅದರಲ್ಲಿ ಒಂದು ವಿಷಯ ಬಂದು ಊಟ. ಸೊ ಊಟ ಅನ್ನೋದು ನೀವು ಡಯಟ್ ಏನು ಊಟ ಮಾಡ್ತೀರಾ, ನೀವು ಫೋಲೇಟ್ ಚೆನ್ನಾಗಿ ಸೇರೋ ಥರನೋ, ಇಲ್ಲ ಕ್ಯಾಲ್ಶಿಯಂ ಸೇರೋ ಥರನೋ, ಜಿಂಕ್ ಸೇರೋ ಥರನೋ, ಪೊಟ್ಯಾಷಿಯಮ್ ಸೇರೋ ಥರನೋ, ವೈಟಮಿನ್ ಇ, ವೈಟಮಿನ್ ಸಿ, ಈ ರೀತಿ ಎಲ್ಲ ವೈಟಮಿನ್ಸು ಸೇರೋ ಥರನೋ ನೀವು ಊಟ ಮಾಡಿದ್ರೆ ಅದೊಂದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಗೋದಕ್ಕೆ ಒಂದು ವಿಷಯ. ಆದರೆ ಇನ್ನೂ ಮೇಯ್ನಾಗಿ 5 ವಿಷಯಗಳಿದ್ದಾವೆ, ಅದನ್ನು ನೋಡೋಣ. ಮೊದಲನೇದಾಗಿ ಒಂದು ಡಯಟ್ ಅಂತ ಫಸ್ಟಾಗಿ ಇಟ್ಕೊಳ್ಳೋಣ, ಮೊದಲನೇ ಕಾರಣ ಅದು ಅಂತ ಇಟ್ಕೊಳ್ಳೋಣ. ನಾನು ಹೇಳ್ದಾಗೆ ಜಿಂಕ್ ಇರುವಂಥದ್ದು, ಫೋಲೇಟ್ ಇರುವಂಥದ್ದು, ಹಸಿರು ತರಕಾರಿಗಳು, ಸೊಪ್ಪು, ಮತ್ತು ಕ್ಯಾರೆಟು, ABC ಜ್ಯೂಸ್ಗಳು, ನಟ್ಸು, ಡ್ರೈ ನಟ್ಸು, ಮತ್ತು ಮೊಟ್ಟೆ, ಮೀನು, ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ, ಚೆನ್ನಾಗಿ ಹಾಲು ಕುಡಿಯೋದು, ಡೈರಿ ಪ್ರಾಡಕ್ಟ್ಸ್ ತಗೊಳ್ಳೋದು, ಫ್ರೂಟ್ಸ್ ಜ್ಯೂಸಸ್ ತಗೊಳ್ಳೋದು, ಚೆನ್ನಾಗಿ ನೀರು ಕುಡಿಯೋದು, ದಿವಸಕ್ಕೆ 2ರಿಂದ 3 ಲೀಟ್ರ್ ನೀರು ಕುಡಿಯೋದು, ಜ್ಯೂಸ್ ಇನ್ಕ್ಲೂಡ್ ಆಗೇ ಹೇಳ್ತಿದ್ದೀನಿ, ಮತ್ತು ಮಜ್ಜಿಗೆ ತಗೊಳ್ಳೋದು, ಮೊಸರು ತಗೊಳ್ಳೋದು, ಇವೆಲ್ಲನೂ ಮಗುವಿನ ಬ್ರೈನನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಮೊದಲನೆಯ ಒಂದು ವಿಷಯ ಹಂತ. ಎರಡನೇದೇನಪ್ಪ ಅಂದರೆ ಮೇಯ್ನಾಗಿ ನಿದ್ದೆ. ಸೊ ದಿವಸಕ್ಕೆ 8 ಅವರ್ ನಿದ್ದೆ ಗರ್ಭಿಣಿ ಸ್ತ್ರೀಯರಿಗೆ ತುಂಬಾ ಮುಖ್ಯ. ನೀವು ಇದನ್ನು ಎಲ್ಲಿ ತಪ್ಪಿಸ್ತೀರಾ, ಈ ಹಾದಿಯನ್ನು ತಪ್ಪಿಸಿದ್ರೆ ಅಂದರೆ ದಿವಸಕ್ಕೊಂದು 2 ಅವರ್ ನಿದ್ದೆ ಮಾಡೋದು, ರಾತ್ರಿ ಎಲ್ಲ ಮೊಬೈಲ್ ನೋಡೋದು, ಇಲ್ಲ ಏನಾದರೂ ಒಂದು ಶಾರ್ಟ್ ಮೂವೀಸ್ ನೋಡ್ಕೊಂಡು ಕುತ್ಕೊಳ್ಳೋದು, ಇಲ್ಲ ಹಾರರ್ ಮೂವಿ ನೋಡ್ಕೊಳ್ಳೋದು, TV ನೋಡೋದು ಜಾಸ್ತಿ, ಸ್ಕ್ರೀನಿಂಗ್ ಟೈಮನ್ನು ಕಡಿಮೆ ಮಾಡಿ ಆದಷ್ಟು, ಮತ್ತು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋದು ಮಾಡಬಾರ್ದು ಅಂತಲ್ಲ, ಶೆಡ್ಯೂಲ್ ಹಾಕ್ಕೊಳ್ಳಿ ಎಲ್ಲದಕ್ಕೂ, ಸ್ವಲ್ಪ ಮಟ್ಟಿಗೆ ಎಲ್ಲನೂ ವೀಕ್ಷಣೆ ಮಾಡಿ, ಎಲ್ಲದಕ್ಕೂ ಎಂಟರ್ಟೈನ್ಮೆಂಟ್ ಅನ್ನೋದು ಎಲ್ಲ ಒಂದು ಹಂತದಲ್ಲೂ ಮುಖ್ಯ. ಸೊ ಈ ಒಂದಿರುವಂಥ ಒಂದು ಸ್ಟ್ರೆಸ್ಫುಲ್ ಲೈಫಲ್ಲಿ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು, ಆದರೆ ಎಂಟರ್ಟೈನ್ಮೆಂಟೇ ಲೈಫಲ್ಲ. ಸೊ ಅದನ್ನೇ ನೋಡ್ತಾ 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 ನೀವು ಕಾಲ ಕಳೆಯುವಾಗ ಏನಾಗುತ್ತೆ, ಮಗುಗೆ ನಿಮಗೆ ಸರಿಯಾದಂಥ ಒಂದು ನಿದ್ದೆ ಸಂಪೂರ್ಣವಾಗಿ ಸಿಗಲಿಲ್ಲ ಅಂತಂದರೆ ನಿಮ್ಮ ಮಗುಗೆ ಆಕ್ಸಿಜನ್ ಲೆವೆಲು, ನೀವು ತಿಂದಿರುವಂಥ ಊಟದಲ್ಲಿ ಸೇರಬೇಕಾಗಿರುವಂಥ ಜೀವಸತ್ವಗಳು, ಮಗುಗೆ ಹೋಗಬೇಕಾಗಿರುವಂಥ ನೀರು, ನ್ಯೂಟ್ರಿಷನ್, ಮೇಯ್ನಾಗಿ ಮಗುಗೆ ಹೋಗಬೇಕಾಗಿರೋ ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಕಡಿಮೆ ಆಗುತ್ತೆ. ಸೊ ಮಗುಗೆ ರಕ್ತದ ಸರಬರಾಜು ಕಡಿಮೆ ಆಗುತ್ತೆ. ನಿದ್ದೆ ತುಂಬ ಮುಖ್ಯ. ನಿದ್ದೆ ಸರಿಯಾಗಿ ಮಾಡದೇ ಇರುವಂಥ ಗರ್ಭಿಣಿಯರಲ್ಲಿ ಹೆಲ್ತ್ ಇಶ್ಯೂಸ್ ಜಾಸ್ತಿ, ಜೊತೆಗೆ ಮಗುವಿಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ. ಸೊ ಇದನ್ನು ಫಸ್ಟ್ ಸರಿ ಮಾಡ್ಕೊಳ್ಳಿ. ಎರಡನೇ ಪಾಯಿಂಟ್ ನಿದ್ದೆದು. ಚೆನ್ನಾಗಿ ನಿದ್ದೆ ಮಾಡಿ, ಅಟ್ಲೀಸ್ಟ್ 7 ಅವರ್ ನಿದ್ದೆ ಮಾಡಿ. ಬೆಳಗ್ಗೆನೋ ಮಧ್ಯಾಹ್ನನೋ ಟೈಮ್ ಇತ್ತು ಅಂದರೆ 1 ಅವರ್ ಹಾಗೆ ಚೆನ್ನಾಗಿ ರೆಸ್ಟ್ ಮಾಡಿ. ಸೊ ಇದು ನಿಮ್ಮ ಮಗುಗೆ ಒಂದು ಒಳ್ಳೆಯ ಬ್ರೈನ್ ಡೆವಲಪ್ಮೆಂಟ್, ನ್ಯೂರಾನ್ಸ್ ಚೆನ್ನಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಹೆಲ್ಪ್ ಆಗುತ್ತೆ. ಮೂರನೇದು ಏನಪ್ಪ ಅಂತಂದರೆ ಡೈಲಿ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು. ಡೈಲಿ ಬಂದು ಒಂದು ಬೆಳಗ್ಗೆ ಒಂದು 10 ನಿಮಿಷ, ಈವ್ನಿಂಗ್ ಒಂದು 10 ನಿಮಿಷ ನೀವು ಬಂದು ಅಲಾರಾಮ್ ಇಟ್ಕೊಳ್ಳಿ ಅಷ್ಟೊಂದು ಗೊತ್ತಾಗಲಿಲ್ಲ ಅಂತಂದರೆ. ಯಾಕಂದರೆ ಬೇಗನೂ ನೀವು ಕಣ್ಬಿಟ್ಬಿಡ್ಬೋದು, ಇಲ್ಲ ಅಂತಂದರೆ ಲೇಟಾಗೂ ಕಣ್ಬಿಡ್ಬೋದು. ಒಂದು ಲೆವೆಲ್ಗೆ ರೂಢಿ ಆಗೋವರೆಗೂ ಒಂದು 10-10 ನಿಮಿಷಕ್ಕೆ, ಒಂದು 5-5 ನಿಮಿಷಕ್ಕೆ ಸ್ಟಾರ್ಟಪ್ ಇಟ್ಕೊಳ್ಳಿ. ಆಮೇಲೆ ಹೋಗ್ತಾ ಹೋಗ್ತಾ 10 ನಿಮಿಷಕ್ಕೆ ನೀವು ಬ್ರೀದಿಂಗ್ ಎಕ್ಸಸೈಸ್ ಮಾಡುವಾಗ ನಿಮ್ಮ ಮಗುಗೆ ಆಕ್ಸಿಜನ್ ಲೆವೆಲ್ ಬಂದು ಚೆನ್ನಾಗಿರುತ್ತೆ. ನಿಮ್ಮ ಬೇಬಿಗೆ ಮಾತ್ರ ಅಲ್ಲ, ನಿಮ್ಮ ಎಂಟೈರ್ ಬಾಡಿಗೆ ಕೂಡ ಎಲ್ಲ ಆರ್ಗನ್ಸ್ಗೂ ಆಕ್ಸಿಜನ್ ಲೆವೆಲ್ ಅನ್ನೋದು ಚೆನ್ನಾಗಿ ಸೇರುತ್ತೆ. ನಿಮಗೂ ಮೈಂಡ್ ಕಾಮ್ ಆಗುತ್ತೆ. ಸೊ ಮೈಂಡ್ ಕಾಮ್ ಆಗೋದ್ರಿಂದ ಏನೇನಾಗುತ್ತೆ, ಮಗುಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ನಮ್ಮ ಬ್ರೈನಲ್ಲಿ ನಾವು ಯಾವಾಗ ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿರ್ತೀವೋ ಹ್ಯಾಪಿ ಹಾರ್ಮೋನ್ಸ್ ಬಂದು ಉತ್ಪತ್ತಿ ಆಗ್ತಾ ಇರುತ್ತೆ. ನಾವು ಯಾವಾಗ ಜಾಸ್ತಿ ಸ್ಟ್ರೆಸ್ಫುಲ್ ಆಗಿರ್ತೀವೋ ಕಾರ್ಟಿಸೋಲ್ ಅನ್ನೋ ಒಂದು ಹಾರ್ಮೋನು, ಸ್ಟ್ರೆಸ್ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಇದೇನು ಮಾಡುತ್ತೆ, ನಮಗೆ ಜೀರ್ಣಕ್ರಿಯೆಯನ್ನು ಹಾಳು ಮಾಡುತ್ತೆ. ಸರಿಯಾಗಿ ಹೊಟ್ಟೆ ಹಸಿವು ಆಗೋದಿಲ್ಲ, ನಮಗೆ ಊಟ ಸರಿಯಾಗಿ ಸೇರಲ್ಲ, ನೀರು ಸರಿಯಾಗಿ ಕುಡಿಯಲ್ಲ, ಡಿಪ್ರೆಷನಲ್ಲಿ ಕೂತ್ಕೋತೀವಿ, ನಿದ್ದೆ ಬರಲ್ಲ. ಸೊ ಇದೆಲ್ಲ ಕಾರಣ ನಮ್ಮ ಮೈಂಡ್ ಕಾಮಾಗಿ ಇಲ್ಲದೆ ಇರೋದು. ಸೊ ಇದನ್ನೆಲ್ಲನೂ ಮ್ಯಾನೇಜ್ ಮಾಡೋದು ಬಂದು ತುಂಬ ಮುಖ್ಯ. ಸೊ ಮೂರನೇದು ಬ್ರೀದಿಂಗ್ ಎಕ್ಸಸೈಸ್ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ನೆಕ್ಸ್ಟು ನಾಲ್ಕನೇದು ಬಂದು ಸ್ಟ್ರೆಸ್ ಲೆವೆಲನ್ನು ಬಂದು ಮ್ಯಾನೇಜ್ ಮಾಡೋದು. ಸೊ ನಾನು ಹೇಳ್ದ ಹಾಗೆ ಡೈಲಿ ವಾಕಿಂಗ್ ಹೋಗೋದಾಗ್ಬೋದು, ಇಲ್ಲ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದಾಗ್ಬೋದು, ಸರಿಯಾದ ಡಯಟ್ ಇರೋದಾಗ್ಬೋದು, ನಿದ್ದೆ ಇರೋದಾಗ್ಬೋದು, ಇದೆಲ್ಲನೂ ಸ್ಟ್ರೆಸ್ ಲೆವೆಲನ್ನು ನಿಮಗೆ ಒಂದು ಲೆವೆಲ್ಗೆ ಮ್ಯಾನೇಜ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ನೀವು ಬಂದು ಏನೋ ಒಂದು ಫ್ಯಾಮಿಲಿ ಇಶ್ಯೂಸ್ ಇದೆ ಅಂತಂದರೆ ಜಾಸ್ತಿ ನಿಮ್ಮ ಪ್ರೆಗ್ನೆನ್ಸಿಯನ್ನು ಬಾಧಿಸೋ ಹಾಗೆ ಅದನ್ನು ತಲೆಗೆ ಹಾಕೋಬೇಡಿ. ಪ್ರಾಬ್ಲಮ್ಸ್ ಕಡೆ ಫೋಕಸ್ ಮಾಡೋದಕ್ಕಿಂತ ಸೊಲ್ಯೂಷನ್ಸ್ ಕಡೆ ಫೋಕಸ್ ಮಾಡೋದು ಇನ್ನೂ ಉತ್ತಮವಾಗಿರುತ್ತೆ. ಅದು ನಿಮಗೆ ಹೆಂಗೆ ಹೆಜ್ಜೆ ಇಡಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ. ನೀವು ಸ್ಟ್ರೆಸ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಫ್ಯಾಮಿಲಿ ಲೈಫ್ ಬಗ್ಗೆ, ಪ್ರಾಬ್ಲಮ್ಸ್ ಬಗ್ಗೆನೇ ಫೋಕಸ್ ಮಾಡ್ತಾಯಿದ್ರೆ ಸೊಲ್ಯೂಷನ್ ಏನು ಅನ್ನೋದು ನಮಗೆ ಹೊಳೆಯಲ್ಲ. ಸೊ ಹಾಗಾಗಿ ಆದಷ್ಟು ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡೋದನ್ನು ಕಲ್ತ್ಕೋಬೇಕು. ಐದನೇದು ಮೇಯ್ನ್ ವಿಷಯ ಬಂದ್ಬಿಟ್ಟು ಡೈಲಿ ನೀವು ಮ್ಯೂಸಿಕ್ ಲಿಸನ್ ಮಾಡೋದು ತುಂಬಾ ಮುಖ್ಯ. ಸೊ ಮ್ಯೂಸಿಕ್ ಆಗ್ಬೋದು, ಇಲ್ಲ ಒಳ್ಳೊಳ್ಳೆ ಬುಕ್ಸ್ ರೀಡ್ ಮಾಡೋದಾಗ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಕುತ್ಕೊಂಡು ನಿಧಾನವಾಗಿ ಕಾಮಾಗಿ ಏನಂತಂದರೆ ಸಿಂಪಲ್ ಸಿಂಪಲ್ ಆದಂಥ ಒಂದು ಸ್ಟೋರೀಸ್ ದೇವ್ರದ್ದಾಗಿರ್ಬೋದು, ಇಲ್ಲ ಒಂದೊಳ್ಳೆ ಮೋಟಿವೇಟಾಗಿ ಇನ್ಸ್ಪೈರ್ ಆಗಿರುವಂಥ ಒಂದು ಸ್ಟೋರೀಸ್ ಲಿಸನ್ ಮಾಡೋದಾಗ್ಬೋದು. ಆದಷ್ಟು ಲಿಸನ್ ಮಾಡಿ. ಕೆಲಸ ಮಾಡ್ತಾಯಿದ್ದೀರಾ ಅಂತಂದರೆ ಸಿಂಪಲ್ಲಾಗಿ ಕಿವಿಗೆ ಬ್ಲೂಟೂತ್ಗಳನ್ನು ಹಾಕ್ಕೊಂಡು, ಅಂದರೆ ಅದು ಕೇಳಿಸೋ ಥರ ನೀವು ನಿಧಾನಕ್ಕೆ ಸ್ವಲ್ಪ ಸೌಂಡ್ ಇಟ್ಕೊಂಡು ನೆಮ್ಮದಿಯಾಗಿ ನಿಮ್ಮ ಒಂದು ದಿನವನ್ನು ಸಾಗಿಸಿ. ಒಂದು ಒಳ್ಳೆಯ ಸ್ತೋತ್ರಗಳನ್ನ ಕೇಳೋದು, ಒಳ್ಳೆ ಹಾಡು ಕೇಳೋದು, ಮತ್ತು ಒಳ್ಳೆ ಮ್ಯೂಸಿಕ್ಸ್ ಲಿಸನ್ ಮಾಡೋದು, ನೀರು ಹರಿಯೋ ಸೌಂಡನ್ನು ಜಾಸ್ತಿ ಲಿಸನ್ ಮಾಡೋದು, ಪಕ್ಷಿಗಳ ಕೂಗನ್ನು ಲಿಸನ್ ಮಾಡೋದು, ಮತ್ತು ಬಂದು ವಾಕಿಂಗ್ ಮಾಡ್ತಿದ್ದೀರಾ, ಮೇಯ್ನಾಗಿ ವಾಕಿಂಗ್ ಕೂಡ ಇದರಲ್ಲಿ ಒಂದು ಉತ್ತಮವಾಗಿ ಸೇರುತ್ತೆ. ಸೊ ವಾಕಿಂಗ್ ಮಾಡ್ತಿದ್ದೀರಾ ಅಂತಂದರೆ ವಾಕಿಂಗ್ ಮಾಡುವಾಗ ಇದನ್ನು ಕೇಳಿಸ್ಕೊಂಡು ಮಾಡುವಂಥದ್ದು. ಮತ್ತು ಮನೇಲಿ ಏನಾದರೂ ಕೆಲಸ ಮಾಡ್ತಾಯಿದ್ದೀರಾ, ಸಿಂಪಲಾಗಿ ಏನೋ ಒಂದು ಪಾತ್ರೆ ತೊಳಿತಾ ಇದ್ದೀರಾ ಅಂತಲೇ ಇಟ್ಕೊಳ್ಳಿ, ನಿಮ್ಮ ಮೈಂಡ್ ಏನಾಗುತ್ತೆ, ಯಾವ್ದ್ಯಾವ್ದನ್ನೋ ಯೋಚನೆ ಮಾಡುತ್ತೆ. ಅದ್ರ ಬದಲು ಸಿಂಪಲಾಗಿ ಒಂದು ಹಾಡು ಕೇಳ್ಕೊಂಡು ಪಾತ್ರೆ ತೊಳೆದ್ರೆ ನಿಮ್ಗೆ ಅದು ತೊಳೆದ ಹಾಗೇನೆ ಗೊತ್ತಾಗಲ್ಲ. ಅಡುಗೆ ಮಾಡ್ತಾ ಒಂದು ಮ್ಯೂಸಿಕ್ ಕೇಳೋದು, ಒಂದು ಸ್ಟೋರಿ ಲಿಸನ್ ಮಾಡೋದು, ಮನೆ ಒರೆಸ್ತಾ ಒಂದು ಹಾಡು ಕೇಳೋದು, ಏನೋ ಒಂದು ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಒಂದು ಮ್ಯೂಸಿಕ್ ಲಿಸನ್ ಮಾಡುವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಒಂದು ಒಳ್ಳೆಯ ಕಾಮ್ನೆಸ್ ಸಿಗುತ್ತೆ, ಒಂದೊಳ್ಳೆ ನೆಮ್ಮದಿಯಾಗಿರೋ ಥರ ನಿಮಗೆ ಫೀಲ್ ಆಗುತ್ತೆ, ನಿಮಗೆ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಇಷ್ಟನ್ನು ನೀವು ನೋಡ್ಕೊಳ್ಳಿ. ಫಸ್ಟ್ನೇದಾಗಿ ಬಂದು ಫುಡ್ ಡಯಟು, ಎರಡನೇದು ಒಳ್ಳೆ ನಿದ್ದೆ, ಆ್ಯಂಡ್ ನೆಕ್ಸ್ಟ್ ಮೂರನೇದು ಬ್ರೀತಿಂಗ್ ಎಕ್ಸಸೈಸು, ನಾಲ್ಕನೇದು ಸ್ಟ್ರೆಸ್ಸನ್ನು ಬಂದು ಮ್ಯಾನೇಜ್ ಮಾಡೋದು, ಐದನೇದು ಬಂದು ಮ್ಯೂಸಿಕ್ ಲಿಸನ್ ಮಾಡೋದು. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಸಿಕ್ಸ್ತ್ ಮಂತು ಮೇಯ್ನ್ ಆಗಿರುವಂಥದ್ದು ನಿಮ್ಮ ಬೇಬಿ ಜೊತೆ ನೀವು ಮಾತಾಡಿ. ಸೊ ಟೈಮ್ ಸಿಕ್ಕಿದಾಗೆಲ್ಲ ಕುತ್ಕೊಂಡು ನಿಮ್ಮ ಹೊಟ್ಟೆನ ಸವರಿ. ತುಂಬ ಜನ ಮಿತ್ತು, ಹೊಟ್ಟೆ ಸವರಿದ್ರೆ ಮಗು ಸಣ್ಣ ಆಗುತ್ತೆ, ಹೊಟ್ಟೆ ಸಣ್ಣ ಆಗುತ್ತೆ, ಈ ರೀತಿ ಮಿತ್ಗಳು ಹೇಳ್ತಾರೆ. ಅದನ್ನೆಲ್ಲ ನಂಬೇಡಿ, ಏನಿಲ್ಲ. ಸಿಂಪಲಾಗಿ ಕುತ್ಕೊಂಡು ನಿಮ್ಮ ಹೊಟ್ಟೆನ ಸವರಿ. ಇದು ಬಂದು ಫೋರ್ತ್ ಮಂತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, because ನಿಮಗೆ 3 ಮಂತಿಂದನೇ ಬೇಬಿಗೆ ಕಿವಿ ಕೇಳಿಸೋದಕ್ಕೆ ಎಲ್ಲ ಡೆವಲಪ್ಮೆಂಟು ಸ್ಟಾರ್ಟ್ ಆಗಿರುತ್ತೆ. ಫೋರ್ತ್ ಮಂತ್ ಫಿಫ್ತ್ ಮಂತಲ್ಲಿ ಬೇಬಿ ಒಂದು ಚಿಕ್ಕ ಹ್ಯೂಮನ್ ಆಗಿರುತ್ತೆ. ಸೊ ನೀವು ಆರಾಮಾಗಿ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ನಿಧಾನವಾಗಿ ಹೊಟ್ಟೆ ಸವರ್ತಾ ಏನಾದರೂ ಒಂದು ದೇವ್ರ ಬಗ್ಗೆ ಹೇಳೋದಾಗಲಿ, ಇಲ್ಲ ನಿಮಗೆ ಆದಂತಹ ಒಂದು ಗ್ರೇಟ್ಫುಲ್ ಆಗಿರಿ ಯಾವತ್ತೂ ಅಷ್ಟೆ. ಇವಾಗ ಮನೇಲಿ ಏನೋ ಒಂದು ಒಳ್ಳೇದು ನಡೀತು, ಏನೋ ಒಂದು ಪೂಜೆ ಮಾಡಿದ್ಮೇಲೆ ನಿಮ್ಗೊಂದು ಒಳ್ಳೆ ಫಲ ಸಿಕ್ತು, ಇಲ್ಲ ನೀವು ಏನೋ ಒಂದು ಅಂದ್ಕೊಂಡಿರ್ತೀರಾ ಅದು ನಡೆದಿರುತ್ತೆ, ಅದ್ರ ಬಗ್ಗೆ ಹೇಳಿ. ನೆಕ್ಸ್ಟು ಒಂಥರ ಗ್ರೇಟ್ಫುಲ್ಲಾಗಿ, ಗ್ರ್ಯಾಟಿಟ್ಯೂಡ್ ಆಗಿರೋದು, ಗ್ರೇಟ್ಫುಲ್ ಆಗಿರೋದು ಅಂತಾರಲ್ಲ, ಆ ಥರ ಕೃತಜ್ಞತಾ ಭಾವದಿಂದ ನಿಮ್ಗಾದಂಥ ಒಳ್ಳೆ ವಿಷಯಗಳನ್ನು ಮಗು ಜೊತೆ ಹಂಚ್ಕೊಳ್ಳಿ. ಇವತ್ತು ನಿಮ್ಮ ಹಸ್ಬೆಂಡ್ ಒಳ್ಳೆ ರೀತಿಯಾಗಿ ನಿಮ್ಗೆ ಅಪ್ರಿಷಿಯೇಟ್ ಮಾಡಿದ್ರು ಊಟದ ವಿಷಯದಲ್ಲಿ ಅಂದರೆ ಅದ್ರ ಬಗ್ಗೆ ಹೇಳಿ ಮಗು ಹತ್ರ ಖುಷಿ ಪಡಿ. ಒಳ್ಳೆ ರೀತಿಯಾಗಿ ಊಟ ಮಾಡಿದೆ. ಇದು ಬಂದು ಒಂದು ಸಿಲ್ಲಿ ಅನ್ಸ್ಬೋದು ನಿಮಗೆ, ಖಂಡಿತವಾಗ್ಲೂ ಸಿಲ್ಲಿ ಅಂತಲೇ ಅನಿಸುತ್ತೆ, ಆದರೆ ಇದು ತುಂಬಾ ನಿಜ. ಇದು ಮಗು ಜೊತೆ ಒಂದು ಒಳ್ಳೆ ಬಾಂಡಿಂಗನ್ನು ಕೊಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಒಂದು ಕ್ಯಾರೆಟ್ ಜ್ಯೂಸು, ಒಂದು ABC juice ಮಾಡ್ಕೊಂಡು ಕುಡಿದ್ರಿ ಅಂದರೆ ಪಪ್ಪು ನಿಂಗೆ ಇದು ಇಷ್ಟ ಆಯಿತಾ ಅಂತ. ಸೊ ಒಂದು ಪೆಟ್ನೆ ಮಿಟ್ಟೆ ಪಪ್ಪುನ ಕರೀರಿ, ಪಪ್ಪು ನಿಂಗೆ ಇದು ಇಷ್ಟ ಆಯಿತಾ ಅಂತ ಕೇಳಿ, ಖಂಡಿತವಾಗ್ಲೂ ಮಗು ರಿಯಾಕ್ಟ್ ಮಾಡುತ್ತೆ. ಮತ್ತು ನೀವು ಮಾತಾಡ್ತಾ ಮಾತಾಡ್ತಾ ಮಗು ನಿಮ್ಮ ಜೊತೆ ರಿಯಾಕ್ಟ್ ಮಾಡುತ್ತೆ. ಮತ್ತು ನಿಮ್ಮ ಹಸ್ಬೆಂಡ್ ಮಾತಾಡಿದ್ರೆ ರಿಯಾಕ್ಟ್ ಮಾಡುತ್ತೆ. ಕೆಲವು ಸೌಂಡ್ಗಳು, ಸೊ ಮನೇಲಿ ಬಂದು ನಿಮ್ಮ ಹಸ್ಬೆಂಡು ಅವ್ರೇನಾದರೂ ಮಾತಾಡಿದ್ರು ಕೂಡ ಮಗು ರಿಯಾಕ್ಟ್ ಆಗುತ್ತೆ. ನೆಕ್ಸ್ಟ್ ಒಳ್ಳೊಳ್ಳೆ ಮ್ಯೂಸಿಕ್ಸನ್ನು ನೀವು ಕೇಳೋದಕ್ಕೆ ಚೆನ್ನಾಗಿ ರೂಢಿ ಮಾಡ್ಕೊಂಬಿಟ್ರಿ ಅಂದರೆ ಆ ಮ್ಯೂಸಿಕ್ಸನ್ನು ಮತ್ತೆ ರಿಪೀಟ್ ರಿಪೀಟಾಗಿ ನೀವು ಕೇಳೋವಾಗ ಮತ್ತೆ ಮಗು ರಿಯಾಕ್ಟ್ ಮಾಡುತ್ತೆ.
ಮತ್ತು ಮಗು ಲೈಟ್ಗೆ ರಿಯಾಕ್ಟ್ ಆಗುತ್ತೆ, ಸೌಂಡ್ಗೆ ರಿಯಾಕ್ಟ್ ಆಗುತ್ತೆ, ಸ್ವೀಟಾಗಿ ನೀವೇನಾದರೂ ಜ್ಯೂಸ್ ಕುಡಿದ್ರೆ ಅದಕ್ಕೂ ರಿಯಾಕ್ಟ್ ಆಗುತ್ತೆ. ನೀವೇನಾದರೂ ಒಂದು ಒಳ್ಳೆ ನಿಮ್ಗೆ ಇಷ್ಟ ಆಗಿರೋ ಊಟ ತಿನ್ನುವಾಗ ಮಗು ರಿಯಾಕ್ಟ್ ಮಾಡುತ್ತೆ. ಕೆಲವ್ರಿಗೆ ಜಾಸ್ತಿ ಜ್ಯೂಸ್ಗಳನ್ನು ತಗೊಳ್ಳುವಾಗ, carrot juice, beetroot juice, fruit juices, ಈ ಮಜ್ಜಿಗೆ ಇಂಥವು ಕುಡಿಯೋವಾಗ ಮಗು ರಿಯಾಕ್ಟ್ ಆಗುತ್ತೆ ಹೆಚ್ಚಿಗೆ. ಈ ಸೊಪ್ಪಿನ ಸಾಂಬಾರು ಮತ್ತು ನಾರ್ಮಲಾಗಿ ಏನು ನಾವು ಖಾರವಾಗಿ ತಿಂತೀವಿ ಅದಕ್ಕಷ್ಟು ರಿಯಾಕ್ಟ್ ಆಗಲ್ಲ ಮಗು, ಜಾಸ್ತಿ ಸ್ವೀಟಾಗಿ ಇರುವಂತಹ ವಿಷಯಗಳಿಗೆ ರಿಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮಗು ಜೊತೆ ಒಂದು ಒಳ್ಳೆ ಬಾಂಡಿಂಗ್. ಸೊ ಅದಕ್ಕೆ ಅಂತ ಹೇಳಿ ಜಾಸ್ತಿ ಸ್ವೀಟ್ ಹಾಕೊಂಡು ತಿನ್ನಿ ಅಂತ ಹೇಳ್ತಿಲ್ಲ, ನಾನು ಒಂದು ಉದಾಹರಣೆಗೆ ಹೇಳ್ತಾ ಇರೋದು. ಸೊ ಒಂದು ನ್ಯಾಚುರಲ್ ಸ್ವೀಟ್ನರ್, ನ್ಯಾಚುರಲ್ ಆಗಿ ಏನು ಹಣ್ಣಿರುತ್ತೋ ಅದ್ರ ಬಗ್ಗೆ ಹೇಳ್ತಿದ್ದೀನಿ. ಸೊ ಶುಗರ್ ಜಾಸ್ತಿ ಯೂಸ್ ಮಾಡಬೇಡಿ. ಒಂದು ಒಳ್ಳೆ ಬಾಂಡಿಂಗ್ ಮಗು ಜೊತೆ ಮಾತಾಡೋದಾಗ್ಬೋದು, ಮಲಗಿರುವಾಗ ಹೊಟ್ಟೆ ಸೌರಿ ಮಾತಾಡೋದಾಗ್ಬೋದು, ಕೂತಿರುವಾಗ ಮಾತಾಡೋದಾಗ್ಬೋದು, ನಿಂತಿರೋವಾಗ ಮಾತಾಡೋದು, ನಿಮ್ಮ ಇಷ್ಟ, ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೋ ಮಗು ಜೊತೆ ಮಾತಾಡಿ. ಖಂಡಿತವಾಗ್ಲೂ ಮಗು ನಿಮ್ಮ ಜೊತೆ ರಿಯಾಕ್ಟ್ ಆಗುತ್ತೆ. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ ಮಗುಗೆ ಕೇಳಿಸುತ್ತೆ, ನೀವು ಮಾತಾಡೋದು ಮಗುಗೆ ಕೇಳಿಸುತ್ತೆ. ಸೊ ನಿಮ್ಮ ಮಗು, ನಿಮ್ಮ DNAನೇ ಮಗುಗೆ ಇರೋದ್ರಿಂದ ನೀವು ಮಾತಾಡೋದು ಮಗುಗೆ ಅರ್ಥ ಆಗುತ್ತೆ. ತುಂಬ ಜನರು ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ವಾಯ್ಸ್ ಕೇಳಿದ್ರೆ ಮಗು ರಿಯಾಕ್ಟ್ ಆಗುತ್ತೆ ಅಂತ. ಯೋಚನೆ ಮಾಡಿ, ಈಗ ಡೈರೆಕ್ಟಾಗಿ ನಾನು ಮಾತಾಡೋದು ಸ್ವಲ್ಪ ಜೋರಾಗಿರುತ್ತೆ, ಲೌಡಾಗಿರುತ್ತೆ. ಒಂದು ವೇಳೆ ನಾನೀಗ ಪ್ರೆಗ್ನೆಂಟ್ ಇದ್ದೀನಿ ಅಂತಂದರೆ ನನ್ನ ಮಗು ವಾಯ್ಸು, ನನ್ನ ವಾಯ್ಸು ನನ್ನ ಮಗುಗೆ ಚೆನ್ನಾಗಿ ಕೇಳಿಸುತ್ತೆ. ಈಗ ಮೊಬೈಲಲ್ಲಿ ಏನು ವಾಯ್ಸ್ ಇಟ್ಕೋತೀರಾ, ಸಿಂಪಲಾಗಿ ಒಂದು ಸೌಂಡ್ ಇಟ್ಕೊಂಡಿರ್ತೀರ, ಆ ಸೌಂಡ್ಗೆ ಮಗು ರಿಯಾಕ್ಟ್ ಆಗುತ್ತೆ ಅಂದರೆ ಇದು ಬಂದು ಇನ್ನೊಂದು ಡಿವೈಸು. ಸೊ ಅದರಿಂದ ಬರುವಂಥ ಸೌಂಡು ಸ್ವಲ್ಪ ಕಮ್ಮಿ ಇರುತ್ತೆ ಸೌಂಡು. ಆದರೆ ಹೊಟ್ಟೆಲಿರೋ ಮಗು ನನ್ನ ವಾಯ್ಸ್ಗೆ ರಿಯಾಕ್ಟ್ ಆಗುತ್ತೆ ಅಂದರೆ ನೀವು ಮಾತಾಡೋವಾಗ ರಿಯಾಕ್ಟ್ ಆಗಲ್ವಾ? ಅದನ್ನೇ ಹೇಳೋದು. ಜಾಸ್ತಿ ನಾವು ಯಾವುದನ್ನು ನೋಡ್ತೀವಿ, ಯಾವುದನ್ನು ಮಾಡ್ತೀವಿ, ಯಾವುದಕ್ಕೆ ಕನೆಕ್ಟ್ ಆಗಿರ್ತೀವಿ, ಅದು ನಮ್ಮ ಮಗುಗೂ ಕನೆಕ್ಟ್ ಆಗಿರುತ್ತೆ. ಸೊ ನೀವು ಜಾಸ್ತಿ ನನ್ನ ವೀಡಿಯೋಸೇ ನೋಡ್ಕೊಂಬಂದಿರೋದ್ರಿಂದ ನಿಮ್ಮ ಮಗು ಕೂಡ ನನ್ನ ವೀಡಿಯೋಸ್ಗೆ, ನನ್ನ ವಾಯ್ಸ್ಗೆ ರಿಯಾಕ್ಟ್ ಆಗುತ್ತೆ. ಇದು ಒಂಥರ ಖುಷಿ ವಿಚಾರನೇ. ಸೊ ಇದೇ ನಾನು ಹೇಳುವಂಥದ್ದು. ಸೊ ಈ ಥರ ಮಾಡ್ಕೊಳ್ಳಿ. ಆಗ ಮಗು ಬಂದು ಆ ಮಗುಗೆ ಹೊಸ ಹೊಸ ನ್ಯೂರಾನ್ ಸೆಲ್ಸ್ ಬಂದು ಜಾಸ್ತಿ ಉತ್ಪತ್ತಿ ಆಗುತ್ತೆ. ನಾವು ಆ್ಯಕ್ಟಿವ್ ಆಗಿದ್ದಷ್ಟು, ನಾವು ಎಷ್ಟು ಮಂಕಾಗ್ತೀವೋ ಮಗು ಕೂಡ ಮಂಕಾಗುತ್ತೆ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರೋ ನಿಮ್ಮ ಮಗು ಕೂಡ ಅಷ್ಟೇ ಪಾಸಿಟಿವ್ ಆಗಿರುತ್ತೆ. ಇದು ಖಂಡಿತವಾದಂಥ ನಿಜ. ನೀವು ಒಂದು ವೇಳೆ ಯಾವತ್ತಾದರೂ ಕೋಪವಾಗಿ, ಟೆನ್ಷನ್ ಆಗಿ, ಸ್ಟ್ರೆಸ್ ಆಗಿ, ಏನೋ ಕೋಪದಲ್ಲಿ ಯಾರ ಮೇಲೆ ಏನಾದರೂ ಕೂಗಾಡಿ ಏನಾದರೂ ಇದ್ರಿ ಅಂದರೆ ಅವತ್ತು ನೋಡಿ ಮಗುವಿನ ಕಿಕ್ಸ್ ತುಂಬ ಕಮ್ಮಿ ಇರುತ್ತೆ. ಅದೇ ನೀವು ಹ್ಯಾಪಿಯಾಗಿ ಬೇಗ ಎದ್ದು ಚೆನ್ನಾಗಿ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡಿಕೊಂಡು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಆಗಿ ಒಂದು ಹೆಲ್ದಿ ಡಯಟ್ ಫಾಲೋ ಮಾಡಿ ಮ್ಯೂಸಿಕ್ ಲಿಸನ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಇದ್ದು ನೋಡಿ, ನಿಮ್ಮ ಮಗು ನಿಮ್ಮಷ್ಟೇ ಆ್ಯಕ್ಟಿವ್ ಆಗಿರುತ್ತೆ. ಸೊ ಇದೇ ನಿಜ. ಸೊ ಇದನ್ನು ಫಾಲೋ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೂಟ್ಸು, ವೆಜಿಟೇಬಲ್ಸ್ ಇದೆಲ್ಲ ಒಂದು ಹಂತ, ಒಂದು ವಿಷಯ ಅಂದರೆ ಈ ಮಿಕ್ಕಿದ 5 ವಿಷಯಗಳನ್ನು ಕೂಡ ನೀವು ಕಡ್ಡಾಯವಾಗಿ ಪಾಲನೆ ಮಾಡಿದ್ರೆ ನೀವು ಹ್ಯಾಪಿಯಾಗಿರ್ತೀರ, ಹ್ಯಾಪಿ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ, ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಎರಡು ಮಾತಿಲ್ಲ, ಖಂಡಿತವಾಗ್ಲೂ ಇದನ್ನು ಫಾಲೋ ಮಾಡಿ ನೋಡಿ, ಇದು ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಇದು ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ನಿಮ್ಮ ಬೇಬಿ ಆಫ್ಟರ್ ಡೆಲಿವರಿ ನಿಮ್ಮ ಬೇಬಿ ನೀವು ಮಾತಾಡೋ ಮಾತಿಗೆ ರಿಯಾಕ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ತಿನ್ನುವಂತಹ ಏನು ನೀವು ಊಟ ಮುಂದೆ ಮಗುಗೆ 6 ಮಂತ್ ಆಫ್ಟರ್ ಏನು ಫೀಡ್ ಮಾಡ್ತೀರಾ, ಸೊ ಕ್ಯಾರೆಟ್ ನಿಮಗೆ ಕ್ಯಾರೆಟ್ ಜ್ಯೂಸ್ ಕುಡಿಯೋವಾಗ ಮಗು ರಿಯಾಕ್ಟ್ ಆಯಿತು ಅಂದರೆ ಕ್ಯಾರೆಟ್ ಕೊಟ್ಟು ನೋಡಿ, ಕ್ಯಾರೆಟ್ ಖುಷಿಯಾಗಿ ತಿನ್ನುತ್ತೆ ಮಗು. ಸೊ ಫ್ರೂಟ್ಸ್ ಕೊಟ್ಟು ನೋಡಿ, ಚೆನ್ನಾಗಿ ತಿನ್ನುತ್ತೆ. ಇದೆಲ್ಲನೂ ಬಂದು ಮಗುಗೆ ಅದು ಚೆನ್ನಾಗಿ ಫಿಕ್ಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ನಾನು ನನ್ನ ಬೇಬಿ ಆದಮೇಲೆ ನನಗೆ ನಾನೊಂದು ಚೂರು ಮಾತಾಡಿದ್ರೆ ಸಾಕು, ನನ್ನ ಮಗ ಅಳೋದನ್ನೇ ನಿಲ್ಲಿಸ್ತಾ ಇದ್ದ. ಅಳ್ತಾ ಇರೋನು ಜಾಸ್ತಿ. ನಮ್ಮಮ್ಮ ಮಾತಾಡಿದ್ರಿ, ನಮ್ಮ ಯಜಮಾನ್ರು ಮಾತಾಡಲಿ, ಯಾರು ಮಾತಾಡಿದ್ರು ಅಷ್ಟೊಂದು ಮಗು ಬಂದು ಕಾಮ್ ಆಗ್ತಿರ್ಲಿಲ್ಲ. ನಾನು ಬಂದು ಚೆನ್ನಾಗಿ ನಾನು ಏನು ಪ್ರೆಗ್ನೆನ್ಸಿಯಲ್ಲಿ ಮಾತಾಡ್ತಿದ್ನೋ ಅದೇ ಥರ ಮಾತಾಡಿದೆ ಅಂದರೆ ಮುಗೀತು. ಅವ್ನ ವಾಯ್ಸ್ ಅಷ್ಟು ಚೆನ್ನಾಗಿ ಅವನು ರಿಯಾಕ್ಟ್ ಆಗಿಬಿಟ್ಟು ಅದಕ್ಕೆ ಹ್ಞೂ ಹ್ಞೂ ಅಂತ ಹೇಳೋದಕ್ಕೆ ಶುರು ಆಗಿದ್ದ. ಸೊ ಇದೆಲ್ಲನೂ ನಾವು ಮಾಡುವಂಥ ಪ್ರೆಗ್ನೆನ್ಸಿಯಲ್ಲಿ ಮಾಡುವಂಥ ಮ್ಯಾಜಿಕ್ಕು. ಸೊ ಇದನ್ನು ನಿಮ್ಮ ಮಗುಗೆ ನೀವು ಕೊಡಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ರೆಗ್ನೆನ್ಸಿಗೆ ತುಂಬಾ ವೀಡಿಯೋಸ್ನ ಪೋಸ್ಟ್ ಮಾಡಿದ್ದೀನಿ ನೋಡಿ, 1,500 ಮೇಲೆ ವೀಡಿಯೋಸ್ ಇದೆ. ನೀವು ಬಂದು ಪ್ಲೇಲಿಸ್ಟ್ಗೆ ಹೋದ್ರೂ ಪ್ರೆಗ್ನೆಂಟ್ ಟೈಮ್ಗೆ ವೀಡಿಯೋಸ್ ಇದೆ, ಆಫ್ಟರ್ ಡೆಲಿವರಿದು ವೀಡಿಯೋಸ್ ಇದೆ, ನೆಕ್ಸ್ಟು ಬೇಬಿ ಕೇರ್ಗೂ ಕೆಲವೊಂದು ವೀಡಿಯೋಸ್ನ ಬಿಗಿನಿಂಗಲ್ಲಿ ಹಾಕಿದ್ದೀನಿ. ಈಗ ಬಾಣಂತನಕ್ಕೊಂದು ಚಾನಲ್ ಇದೆ, ವ್ಲಾಗ್ ಚಾನಲು ಇದೆ, ಎರಡರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ವ್ಲಾಗ್ ಚಾನಲಲ್ಲಿ ತುಂಬ money saving tips, vlogs, next jobs vacancy ಬಗ್ಗೆ ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಕೊಡ್ತಾ ಇದ್ದೀನಿ. ಬಾಣಂತನ ಚಾನಲಲ್ಲಿ ಸುಮಾರು ವೀಡಿಯೋಸ್ ಬಂದು ಬೇಬಿಯ ಡೆವಲಪ್ಮೆಂಟ್ ಬಗ್ಗೆ, ನಿಮ್ಮ ಕೇರ್ ಬಗ್ಗೆ, ಬಾಣಂತ ಆಫ್ಟರ್ ಡೆಲಿವರಿ ಹೇಗಿರಬೇಕು, ಪೋಸ್ಟ್ ಪ್ರೆಗ್ನೆನ್ಸಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ, ನಮ್ಮಮ್ಮ ನನಗೆ ಮಾಡ್ತಿದ್ದ ಆರೈಕೆ ಬಗ್ಗೆ, ನನ್ನ ಬಾಣಂತನದ ಒಂದು ಆ ಡಿಪ್ರೆಷನನ್ನು ಯಾವ ರೀತಿ ನಾನು ಹೋಗ್ಲಾಡ್ಸ್ಕೊಂಡೆ, ಆ್ಯಂಡ್ ನೆಕ್ಸ್ಟು ಡಿಪ್ರೆಷನ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋದು, ಆ್ಯಂಗರ್ ಮ್ಯಾನೇಜ್ ಹೇಗೆ ಮಾಡೋದು, ಪ್ರತಿಯೊಂದೂ ನಾನು ಬಾಣಂತನಕ್ಕೂ ನಾನು ಪೋಸ್ಟ್ ಮಾಡಿದ್ದೀನಿ. ಸೊ ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಒಂದು ವೇಳೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ವ್ಲಾಗ್ ಚಾನಲ್ಗೆ ಶ್ರೀಮತಿ ನಿಲಯ ಅಂತ ಓಪನ್ ಮಾಡಿ, ಕನ್ನಡದಲ್ಲೇ ಟೈಪ್ ಮಾಡಿ. ಆ್ಯಂಡ್ ನೆಕ್ಸ್ಟು ಬಾಣಂತನಕ್ಕೆ ಬಂದು ಬಾಣಂತನ ಮಗು ಆರೈಕೆ ಅಂತ ಟೈಪ್ ಮಾಡಿ, ಕನ್ನಡದಲ್ಲೇ ಮಾಡಿ ಸಿಗುತ್ತೆ ನಿಮಗೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಹಾಗೆ ನಿಮ್ಮ ಥರನೇ ಪ್ರೆಗ್ನೆಂಟ್ ಆಗಿರುವ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. Take care, bye.